ನಮಸ್ಕಾರ ವೀಕ್ಷಕರೇ, ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ತಮಗೆಲ್ಲರಿಗೂ ಸರ್ವಜ್ಞಾನ4u YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇರೋ ಮಾಹಿತಿ ಏನು ಅಂತಂದ್ರೆ, ಬಹಳ ಜನರು ನನಗೆ ಕಮೆಂಟ್ ಮಾಡ್ತಾ ಇದ್ರು, ರೇಷನ್ ಕಾರ್ಡ್ ಅನ್ನ ನಾವು ಡೌನ್ಲೋಡ್ ಮಾಡ್ಲಿಕ್ಕೆ ಹೋದಾಗ ಸರ್ವರ್ ಪ್ರಾಬ್ಲಮ್ ಬರ್ತಾ ಇದೆ, 404 ಅಂತ ಎರರ್ ಬರ್ತಾ ಇದೆ. ನಂತರ ಜಿಲ್ಲಾವಾರು ಅಥವಾ ಜಿಲ್ಲೆಯ ಹೆಸರಾಗಿರ್ಬೋದು ಅಥವಾ ವಲಯದ ಹೆಸರಾಗಿರ್ಬೋದು ವಿಭಾಗನ ಚೇಂಜ್ ಮಾಡಿದ್ದಾರೆ ಹೊಸ ವೆಬ್ಸೈಟ್ ನಲ್ಲಿ. ಇವಾಗ ಮೊದಲಿನ ತರ ಜಿಲ್ಲೆ ಹೆಸರನ್ನ ಕೊಟ್ಬಿಟ್ಟು ಆ ಒಂದು ವಲಯನ ಇಲ್ಲಿ ಡಿಸ್ಪ್ಲೇ ಮಾಡ್ತಾ ಇಲ್ಲ, ಚೇಂಜಸ್ ಆಗಿದೆ ಒಂದು ವೆಬ್ಸೈಟ್. ಈ ಒಂದು ಆಹಾರ ವೆಬ್ಸೈಟ್ ಪೂರ್ತಿ ಚೇಂಜ್ ಆಗಿದೆ. ಹಾಗಿದ್ರೆ ಈ ಒಂದು ಆಹಾರ ವೆಬ್ಸೈಟ್ ನಲ್ಲಿ ನೀವು ನಿಮ್ಮ ಒಂದು ಆಧಾರ್ ಕಾರ್ಡ್ ಡೌನ್ಲೋಡ್ ಮಾಡೋದಾಗ್ಲಿ ಅಥವಾ ಕ್ಯಾನ್ಸಲ್ ಆಗಿರೋ ರೇಷನ್ ಕಾರ್ಡ್ ಹಿಸ್ಟ್ರಿಯನ್ನ ನೀವು ಯಾವ ತರ ಚೆಕ್ ಮಾಡ್ಬೋದು. ನಿಮ್ಮ ಒಂದು ration card BPL ಆಗಿರ್ಬೋದು ಅಥವಾ APL ಆಗಿರ್ಬೋದು, ಕ್ಯಾನ್ಸಲ್ ಆಗಿದ್ರೆ ಅದನ್ನ ಆನ್ಲೈನ್ ನಲ್ಲಿ ನೀವು ಯಾವ ತರ ಪತ್ತೆ ಹಚ್ಚಬಹುದು, ನಿಮ್ಮ ಒಂದು ration card ಕ್ಯಾನ್ಸಲ್ ಆಗಿದೆಯೇ ಇಲ್ಲ ಅಂತ ಹೇಳಿ ತಿಳ್ಕೊಳ್ಳಿಕ್ಕೆ ನೀವೇನ್ ಮಾಡ್ಬೇಕು ಅಂತ ಅನ್ನೋದಾಯ್ತಂದ್ರೆ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ. ನಿಮ್ಗೆ ಎರಡು ಮಾಹಿತಿಯನ್ನ ನಾನು ಒಂದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಶುರು ಮಾಡೋಕ್ಕೂ ಮುನ್ನ ನೀವಿನ್ನೂ ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ ಬಟನ್ ಆಲ್ ಅಂತೇಳಿ ಸೆಲೆಕ್ಟ್ ಮಾಡಿ. ನಾನು ಅಪ್ಲೋಡ್ ಮಾಡೋ ಎಲ್ಲ ಮಾಹಿತಿ ವಿಡಿಯೋಗಳು ನಿಮಗೆ ನಿರಂತರವಾಗಿ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ಸೊ ವೀಕ್ಷಕರೇ, ಮೊದಲನೇದಾಗಿ ನಾವು ನಮ್ಮ ಒಂದು ಗೂಗಲ್ ಕ್ರೋಮ್ ಅನ್ನ ಓಪನ್ ಮಾಡ್ಕೋಬೇಕಾಗತ್ತೆ. ಸೊ ಸೆಲೆಕ್ಟ್ ಮಾಡ್ಕೊಂಡ ನಂತರ ಇಲ್ಲಿ ನೋಡಿ, ಈ ತರ ಒಂದು ಇಂಟರ್ಫೇಸ್ ಮೊದ್ಲು ಯಾವ ತರ ಇತ್ತು ಅದೇ ತರ ನಿಮ್ಗೆ ಕಾಣುತ್ತೆ. ಬಟ್ ಆದ್ರೆ ನೀವು ಯಾವ ತರ ಇಲ್ಲಿ ಡೀಟೇಲ್ ಅನ್ನ ಚೆಕ್ ಮಾಡಿ ಹೋಗ್ತೀರೋ ಅವಾಗ ಇಲ್ಲಿ ನೋಡಿ ಬದಲಾವಣೆ ಆಗಿರೋದು ಇಲ್ಲಿ ಒಂದು ಪೋರ್ಷನ್ ನಲ್ಲಿ ಬದಲಾವಣೆ ಆಗಿದೆ. ಮೊದ್ಲು ಈ ತರ ಬರ್ತಾ ಇದ್ದಿದ್ದಿಲ್ಲ, ಇಲ್ಲಿ ಡೈರೆಕ್ಟ್ ಆಗಿ ನಿಮ್ಗೆ ಡಿಸ್ಪ್ಲೇ ಆಗ್ತಾ ಇತ್ತು. ಇಲ್ಲಿ ಹೊಸ ಅಥವಾ ಹಾಲಿ ಪಡಿತರ ಚೀಟಿ ಅಂತ ಹೇಳಿ ಕ್ಲಿಕ್ ಮಾಡಿದಾಗ ಇಲ್ಲಿ ವಿಭಾಗ ಬರ್ತಾ ಇದ್ದಿದ್ದಿಲ್ಲ, ಇಲ್ಲಿ ಡೈರೆಕ್ಟ್ ಆಗಿ ನಿಮ್ಗೆ ಡಿಸ್ಪ್ಲೇ ಆಗ್ತಾ ಇತ್ತು. ಅದು ಯಾವ ತರ ಅಂತ ಹೇಳಿ ನಾನು ನಿಮ್ಗೆ ಇಲ್ಲಿ ತೋರಿಸ್ತೇನೆ. ನೋಡಿ, ಇಲ್ಲಿ ಮೊದಲು ಈ ತರ ತೋರಿಸ್ತಾ ಇತ್ತು, ration card status model only for Bengaluru district click here ಅಂತ ಹೇಳಿ. ಸೊ ಇಲ್ಲಿ ನೋಡಿ, ಇದು ಬೆಂಗಳೂರದು ವಿಭಾಗ ಆಯ್ತು ಅಂತಂದ್ರೆ ಇಲ್ಲಿ ಕಾಣ್ತಾ ಇರುವಂತದ್ದು ಈ ಒಂದು ವಲಯದಲ್ಲಿ ನಿಮ್ಗೆ ಮಾಹಿತಿ ಸಿಗುತ್ತೆ ಇಲ್ಲಿಂದ ಇಲ್ಲಿವರೆಗೆ. ಸೊ ಇದು ಬೆಂಗಳೂರಿನವರಿಗೆ ಅಷ್ಟೇನೆ. ನಂತರ ನೀವು ಮೈಸೂರು ವಿಭಾಗಕ್ಕೆ ಬರೋದಾಯ್ತಂತಂದ್ರೆ ಇಲ್ಲಿ ಕಾಣ್ತಾ ಇರುವಂತ ಎಲ್ಲ ಡಿಸ್ಟಿಕ್ಗಳು ಈ ಒಂದು ವಿಭಾಗಕ್ಕೆ ಬರುತ್ತೆ. ಬಳ್ಳಾರಿ, ಬೀದರ್, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ, ದಾವಣಗೆರೆ, ಕಲಬುರಗಿ, ಕೋಲಾರ, ಕೊಪ್ಪಳ, ರಾಯಚೂರು, ರಾಮನಗರ, ಶಿವಮೊಗ್ಗ, ತುಮಕೂರು, ಯಾದಗಿರಿ, ವಿಜಯನಗರ, ಈ ಎಲ್ಲ ಡಿಸ್ಟಿಕ್ಗಳು ಈ ಒಂದು ವಿಭಾಗಕ್ಕೆ ಬರುತ್ತೆ. ಇಲ್ಲಿ ನೋಡಿ, ಕಲಬುರಗಿ ವಿಭಾಗ. ಇವಾಗ ನಾನು ಕ್ಯಾನ್ಸಲ್ ಆಗಿರೋ ಒಂದು ರೇಷನ್ ಕಾರ್ಡ್ ಡೀಟೇಲ್ ಅನ್ನ ನಾನು ಯಾವ ತರ ಪತ್ತೆ ಹಚ್ಚಬೇಕು ಅನ್ನೋದು ಕೂಡ ನಿಮ್ಗೆ ಇಲ್ಲಿ ಮಾಹಿತಿನ ತಿಳಿಸ್ಕೊಡ್ತೇನೆ. ಸೊ ಇದನ್ನ ಮಿನಿಮೈಸ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಈ ಪಡಿತರ ಚೀಟಿ ಅನ್ನೋ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಇಲ್ಲಿ ರದ್ದುಗೊಳಿಸಲಾದ ಅಥವಾ ತಡೆ ಹಿಡಿಯಲಾದ ಪಟ್ಟಿ ಅಂತ ಹೇಳಿ ಬರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ ನಂತರ ನಿಮ್ಗೆ ಇಲ್ಲಿ ಕ್ಯಾನ್ಸಲ್ ಅಂಡ್ ಸಸ್ಪೆಂಡೆಡ್ ಲಿಸ್ಟ್ ಅಂತ ಹೇಳಿ ಬರುತ್ತೆ. ಇಲ್ಲಿ ನೀವು ನಿಮ್ಮ ಒಂದು ಡಿಸ್ಟಿಕ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವು ಯಾವುದೋ ಡಿಸ್ಟಿಕ್ ಇರ್ಬೋದು, ಆ ಒಂದು ಡಿಸ್ಟಿಕ್ ಇಂದು ಇಲ್ಲಿ ಹೆಸರನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ.
ಇಲ್ಲಿ ನಿಮ್ಮ ಒಂದು ತಾಲೂಕು ಯಾವುದು ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದರ ನಂತರ ಯಾವ ತಿಂಗಳಲ್ಲಿ ನಿಮ್ಮ ಒಂದು ration card ಕ್ಯಾನ್ಸಲ್ ಆಗಿದೆ ಅನ್ನೋದ್ರ ಬಗ್ಗೆ ನೀವು ತಿಳ್ಕೊಬೇಕಂತಂದ್ರೆ ಮಂತ್ ವೈಸ್ ಅನ್ನ ಚೆಕ್ ಮಾಡ್ಬೇಕಾಗತ್ತೆ, ನಂತರ ಇಯರ್ ವೈಸ್ ಚೆಕ್ ಮಾಡ್ಬೇಕಾಗತ್ತೆ. ಒಂದು ವೇಳೆ ನಿಮ್ಮ ಒಂದು ration card ಹೋದ ವರ್ಷ ಅಂತಂದ್ರೆ 2024ರಲ್ಲಿ ಚಾಲ್ತಿ ಇತ್ತು, 25ರಲ್ಲಿ ಬಂದಾಗಿದೆ ಅಂತಂದ್ರೆ ನೀವು 24ರಿಂದಾನೇ ಹುಡುಕ್ಬೇಕು. ಇಲ್ಲಿ ಜನವರಿ ಡಿಸೆಂಬರ್ ವರೆಗೆ, ಜನವರಿಯಿಂದ ಡಿಸೆಂಬರ್ ವರೆಗೂ ಕೂಡ ನೀವು ಚೆಕ್ ಮಾಡ್ಕೋಬೇಕು. ಸೊ ಇಷ್ಟನ್ನ ಹಾಕ್ಬಿಟ್ಟು ಗೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನಿಮ್ಮ ಒಂದು ration card ಬಗ್ಗೆ ಮಾಹಿತಿ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಒಂದು ರೇಷನ್ ಕಾರ್ಡ್ಗಳ ಡೀಟೇಲ್ಸ್, ರೇಷನ್ ಕಾರ್ಡ್ಗಳ ನಂಬರ್ಗಳು ಓಪನ್ ಆಗುತ್ತೆ. ಕ್ಯಾಂಡಿಡೇಟ್ ಹೆಸರುಗಳು ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಇಲ್ಲಿ ರೀಸನ್ ಕೊಟ್ಟಿರ್ತಾರೆ, ನಿಮ್ಮ ಒಂದು ರೇಷನ್ ಕಾರ್ಡು ಯಾವಾಗ ಕ್ಯಾನ್ಸಲ್ ಆಗಿದೆ ಅಂತ ಹೇಳಿ. ಸೊ ಇಲ್ಲಿ ಡೇಟ್ ಕೂಡ ಕೊಟ್ಟಿರ್ತಾರೆ ನೋಡಿ. ಇಲ್ಲಿ ರೀಸನ್ ಕೊಟ್ಟಿದ್ದಾರೆ, under suspension, verified and cancelled. So ಒಂದ್ ವೇಳೆ ನಿಮ್ಮ BPL ration card ಅನ್ನ ನೀವು ಹೊಂದಿದ್ರೆ ವೆರಿಫೈ ಮಾಡಿಬಿಟ್ಟು ಕ್ಯಾನ್ಸಲ್ ಮಾಡಿರ್ತಾರೆ. ಏನ್ ವೆರಿಫೈ ಮಾಡಿ ಕ್ಯಾನ್ಸಲ್ ಮಾಡಿರ್ತಾರೆ ಅಂತಂದ್ರೆ ನೀವು GST ಪೇಯರ ಅಥವಾ ಗೌರ್ಮೆಂಟ್ ಎಂಪ್ಲಾಯ್ನ ಇದನ್ನೆಲ್ಲ ಚೆಕ್ ಮಾಡಿಬಿಟ್ಟು ಕ್ಯಾನ್ಸಲ್ ಮಾಡಿರ್ತಾರೆ. ಇಲ್ಲಿ ಸಸ್ಪೆನ್ಷನ್ ಇದೆ, ವೆರಿಫೈ ಅಂಡ್ ಕ್ಯಾನ್ಸಲ್ ಇದೆ, ಅಂಡರ್ ಸಸ್ಪೆನ್ಷನ್ ಇದೆ. ಸೊ ಇವರ ಒಂದು ಅಂಡರ್ ಸಸ್ಪೆನ್ಷನ್ ಅಂತಂದ್ರೆ ಇವರ ಕ್ಯಾನ್ಸಲ್ ಪೂರ್ತಿ ಕ್ಯಾನ್ಸಲ್ ಆಗಿರೋದಿಲ್ಲ, ಸೊ ಸಸ್ಪೆಂಡ್ ಆಗಿರುತ್ತೆ. ಸೊ ಇವರು ಮತ್ತೆ ಉಪಯೋಗ ಮಾಡ್ತಾ ಇದ್ರೆ ನಿಮ್ಮ ಒಂದು ration card ಮತ್ತೆ ಚಾಲ್ತಿಯಲ್ಲಿ ಬರುವಂತ ಒಂದು ಚಾನ್ಸಸ್ ಇರುತ್ತೆ. 3 ತಿಂಗಳಿಗಿಂತ ಜಾಸ್ತಿ ಯಾರು ಯೂಸ್ ಮಾಡ್ತಾ ಇರೋದಿಲ್ವೋ ಅಂತವರ ration card ಅಂಡರ್ ಸಸ್ಪೆನ್ಷನ್ ಅಲ್ಲಿ ಇರುತ್ತೆ. ಸೊ ವೀಕ್ಷಕರೇ, ಇಷ್ಟು ಈ ಒಂದು ವಿಡಿಯೋದಲ್ಲಿ ಇರೋ ಮಾಹಿತಿ. ಈ ಒಂದು ಮಾಹಿತಿ ತಮಗೆ ಉಪಯೋಗ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.